Agni, forever on fire.
ಹಳೆ ವಾಹನ ಗುಜರಿಗೆ ಹಾಕ್ಬಿಡೋಣ, ಹೊಸ ವಾಹನ ಖರೀದಿ ಮಾಡಿಬಿಡೋಣ, ಹಾಗಾದರೆ ನಿಮಗೆ ಕೇಂದ್ರ ಬಜೆಟಲ್ಲಿ ಬಂಪರ್ ರಿಯಾಯಿತಿ ಸಿಗುತ್ತಾ? ಈ ಥರದೊಂದು ಆಫರ್ ಕಂಡು ಬರ್ತಾ ಇದೆ, ಆಗಬಹುದೇನೋ ಅಂತ. ಏ ಹತ್ತು ವರ್ಷ ಆಯ್ತಪ್ಪ ಡೀಸೆಲ್ ವಾಹನ, ಏ ಹದಿನೈದು ವರ್ಷ ಆಯಿತು ಪೆಟ್ರೋಲ್ ವಾಹನ, ಏ ಹಳೇದಾಯಿತು, ಏನೋ ಹಾಕಿಬಿಟ್ರೆ ಗುಜರಿ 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 ಅಂತ ಹೇಳ್ತಾ ಇದ್ದಾರೆ. ಗುಜರಿಗೆ ಹಾಕಿಬಿಟ್ರೆ ನಮಗೇನು ಸಿಗುತ್ತೆ ಅಂತ ಜನ ಯೋಚನೆ ಮಾಡ್ತಾ ಇದ್ದಾರೆ. ಹೊಸ ವಾಹನ ಖರೀದಿ ವೇಳೆಯಲ್ಲಿ ಟ್ಯಾಕ್ಸ್ ವಿಚಾರದಲ್ಲಿ ಶೇಕಡ ಐವತ್ತರಷ್ಟು ಶೇಕಡ ಐವತ್ತರಷ್ಟು ರೋಡ್ ಟ್ಯಾಕ್ಸ್ ರಿಯಾಯಿತಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಪ್ರಸ್ತುತ ಇರುವ ಶೇಕಡ ಇಪ್ಪತ್ತೈದರಷ್ಟು ರೋಡ್ ಟ್ಯಾಕ್ಸ್ ಶೇಕಡ ಐವತ್ತಕ್ಕೆ ಏರಿಕೆ ಮಾಡಿ, ಅಂದರೆ ಈ ವಿಚಾರದಲ್ಲಿ ಏನಾಗುತ್ತೆ, ನಿಮಗೊಂದು ಐವತ್ತು ಪರ್ಸೆಂಟ್ ಟ್ಯಾಕ್ಸ್ವರೆಗೂ ನಿಮಗೊಂದು ವಿನಾಯಿತಿ ಸಿಗುತ್ತೆ ಅಲ್ಲಿ ಅಂತ ಹೇಳಿ ಇದರ ಗುರಿ ಆಗಿಬಿಟ್ಟಿದೆ. ಇಲ್ಲಿ ನೋಡ್ರಪ್ಪ, ನಿಮ್ಗೆ ಇಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಬಿಟ್ಬಿಡ್ತೀನಿ, ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಬಿಟ್ಬಿಡ್ತೀನಿ, ಹಾಗೆ ನಿಮ್ಗೆ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ನಿಮಗೆ ಕಡಿಮೆ ಆಗಿಬಿಟ್ಟು ನಿಮಗೆ ಹೊಸ ಕಾರು ಕೈಗೆ ಎಟಕಿ ಬಿಡುತ್ತೆ ನಿಮಗೆ ಅಂತ ಒಂದು ಕಥೆಯನ್ನು ಹೇಳ್ತಾ ಇದ್ದಾರೆ. ಇರಲಿ, ಅಥವಾ ಒಂದು ಆದೇಶ ಇರಲಿ, ಉದ್ದೇಶನೂ ಇರಲಿ, ರೂಲ್ಸ್ಗಳು ಕೂಡ ನೋಡ್ ನೋಡಬೇಕಲ್ಲ. ಇಲ್ಲಿ ಹಳೆಯ ವಾಹನವನ್ನು ಗುಜರಿಗೆ ಹಾಕುವುದು ಬಹಳ ಈಸಿ, ಇದು ಒಂದು ಭಾಗ. ಹಳೆಯ ವಾಹನ ಗುಜರಿಗೆ ಹಾಕಿದಾಗ ನನಗೆ ಸಿಗುವ ಲಾಭವೇನು ಅಂತ ಅದು ಜೊತೆಗೇ ಮನುಷ್ಯ ಯೋಚನೆ ಮಾಡ್ತಾನೆ. ಅದಕ್ಕೆ ಇವ್ರೇನು ಮಾಡ್ತಿದ್ದಾರೆ, ನೀನು ಯಾವ್ದಾನ ಗಾಡಿ ತೊಗೊಳಪ್ಪ ಹೊಸದು, ಹೊಸ ತೊಗೊಂಡು ನಿನಗೆ ಇಷ್ಟು ಟ್ಯಾಕ್ಸ್ ವಿನಾಯಿತಿ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಈ ಒಂದು ವಿಚಾರದಲ್ಲಿ ಮೋಟಾರು ವಾಹನ ತೆರಿಗೆಯಲ್ಲಿ ಶೇಕಡ ಇಪ್ಪತ್ತೈದರಷ್ಟು ರಿಯಾಯಿತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಕಮರ್ಷಿಯಲ್ ವಾಹನಗಳಿಗೆ, ವಾಣಿಜ್ಯ ವೆಹಿ ವೆಹಿಕಲ್ಗೆ ವೆಹಿಕಲ್ಗೆ ಅಂತ ಬಂದಾಗ ಶೇಕಡ ಹದಿನೈದರಷ್ಟು ರಿಯಾಯಿತಿಯನ್ನು ಕೊಡ್ತಾರಂತೆ, ಫಿಫ್ಟೀನ್ ಪರ್ಸೆಂಟ್. ಈ ಬಜೆಟಲ್ಲಿ ಪ್ರಮಾಣವನ್ನು ಇನ್ನೂ ಜಾಸ್ತಿ ಮಾಡ್ತಾರೆ ಅಂತ ಹದಿನೈದು ಪರ್ಸೆಂಟ್ ರಿಯಾಯಿತಿ ಏನಿದೆಯೋ ಅದನ್ನು ಇಪ್ಪತ್ತೈದು ಪರ್ಸೆಂಟ್ ಮಾಡಿದಾಗ ಅಲ್ಲಿದ್ದು ಇಪ್ಪತ್ತೈದು ಇಲ್ಲಿದ್ದು ಇಪ್ಪತ್ತೈದು ಸೇರಿ ಐವತ್ತು ಪರ್ಸೆಂಟ್ ಆಯಿತು ಅಂತ. ವೈಯಕ್ತಿಕ ವಾಣಿಜ್ಯ ಎರಡೂ ವಾಹನಗಳಿಗೆ ಶೇಕಡ ಐವತ್ತರಷ್ಟು ರಿಯಾಯಿತಿ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಬಿ ಎಸ್ ಮಾನದಂಡ ಪೂರೈಸುವ ವಾಹನಗಳಿಗೆ ಹೊಸ ರೂಲ್ಸ್ ಅನ್ವಯವಾಗುತ್ತೆ. ಡೀಸೆಲ್ ಕಾರು ಹತ್ತು ವರ್ಷ ಹಳೆಯದಾಗಿದ್ದರೆ, ಪೆಟ್ರೋಲ್ ಕಾರು ಹದಿನೈದು ವರ್ಷ ಹಳೆಯದಾಗಿದ್ದರೆ ಗುಜರಿಗೆ ಹಾಕಬಹುದು. ಗುಜರಿಗೆ ಹಾಕಿದಂಥ ದಾಖಲೆ ಇಟ್ಕೊಂಡಿದ್ರೆ ಹೊಸ ಕಾರ್ ಕೊಂಡುಕೊಳ್ಳಿಕ್ಕೆ ಹೋದಾಗ ನಿಮಗೆ ಈ ತೆರಿಗೆ ರಿಯಾಯಿತಿ ಅನ್ವಯಿಸುತ್ತದೆ ಅಂತ ಈ ಒಂದು ಹೊಸ ಕಥೆ ಹೇಳ ಹೇಳಲಾಗ್ತಾ ಇದೆ ಇಲ್ಲಿ.